ಜಮೀನುಗಳನ್ನ ಒಡಿಯೋದು ಜಮೀನುಗಳನ್ನ ಒಡಿಯೋದು ರಾತ್ರಿ ರಾತ್ರಿ ವಾಪಸ್ ಕೊಡೋದು ಗೊತ್ತಿದೆ ನಮಗೂ ಹೇಳ್ರೇ ನೀವು ನಾವು ಮಾತಾಡಕ್ಕೆರೋ ನಾವು ಮಾತಾಡೋದು ನೀವು ಯಾಕೆ ಮಾತನಾಡತೀರಿ ಬಕ್ಕಲ್ಲ ಬಕ್ಕಲ್ಲ ರಾತ್ರಿ ರಾತ್ರಿ ಬಕ್ಕ ಅಂತ ನಿಮಗೆ ಗೊತ್ತಿದೆ ಗೊತ್ತಿರಲಿ ನೀವು ಸ್ವಲ್ಪ ಅರ್ಥ ಮಾಡ್ಕಬೇಕು ನೀವು ಒಬ್ರು ಜವಾಬ್ದಾರಿ ಸ್ಥಾನದಲ್ಲಿರೋರು ನೋಡಿ ಸರ್ ನಿಮ್ಮ ವಕಫ್ ಕೋಡ್ಗೆ ಎಂತ ಕಾಲದಲ್ಲಿ ದಾನ ಬಂದಿದ್ದು ಅಲೆಲ್ಲ ಅದು ವಾಪಸ್ ವಾಪಸ್ ಅಂತ ಆದ್ರೆ ನೀವು ತಿಳ್ಕೊಳ್ಬೇಕು ಚಿತ್ರ ಬಂದ್ರೆ ಮಾತ್ರ ಗೊತ್ತಾಗುತ್ತೆ ಕೊಡಿ ಇದ್ರೆ ಸಾಕ್ಷಿ ಅರೇ ಸ್ವಲ್ಪ ಕೂತ್ಕೊಳ್ರಿ ನೀವು ನಾನು ಮಾತಾಡಕ್ಕೆರೋ ನಾನು ಮಾತಾಡೋದು ನಿಮಗೆ ಗೊತ್ತಲ್ವೇ ಕೂತ್ಕೊಳ್ಳಿರಿ ಮಾತಾಡಿದೀನಿ ನೀವು ಏನ್ ನೋಡೋದು ಕೂತ್ಕೊಳ್ಳಿರಿ ನೋಡಿ ನನ್ನ ನೀವು ಹಗ್ ರಾತ್ರಿ ರಾತ್ರಿ ಬಗ್ ಅಂತ ನಿಮಗೆ ಗೊತ್ತಿದೆ ಬಗ್ ಅಲ್ಲ ಕೂತ್ಕೊಳ್ಳಿರಿ ನೋಡಿ ಮಾತಾಡೋಕಾಗುತ್ತೆ ನನ್ನ ಅವಕಾಶ ಯಾ ಹೇಳ್ರಿ ಅಲ್ಲಿ ನೀವು ಸಭಾ ನಾಯಕರಾಗಿ ಹೇಳ್ರಿ ನಿಮ್ಮವ್ರಿಗೆ ಬುದ್ಧಿ ಹೇಳ್ರಿ ತಗ್ಗಲ್ಲ ಬಗ್ಗಲ್ಲ ರಾತ್ರಿ ರಾತ್ರಿ ಜಮೀನುಗಳೆಲ್ಲ ಒಡೆಯೋದು ಜಮೀನುಗಳೆಲ್ಲ ಒಡೆಯೋದು ರಾತ್ರಿ ರಾತ್ರಿ ವಾಪಸ್ ಕೊಡೋರು ಗೊತ್ತಿಲ್ಲ ನಮಗೋರು ಜಮೀನುಗಳು ಲೂಟಿ ಮಾಡೋರು ಜಮೀನುಗಳು ಲೂಟಿ ಮಾಡೋರು ರಾತ್ರಿ ರಾತ್ರಿ ಜಮೀನು ಲೂಟಿ ಮಾಡೋದು ಬೆಳಗ್ಗೆ ವಾಪಸ್

ಇಲ್ಲಿ ಭಾಷಣ ಮಾಡಿ ಈಗಾಗಲೇ ಕರ್ನಾಟಕ ರಾಜ್ಯಂತ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಇನ್ನೊಂದಷ್ಟು ಭಯದ ವಾತಾವರಣ ಸೃಷ್ಟಿ ಆಗ್ಬಾರದು ಸಮಸ್ಯೆಗೆ ಪರಿಹಾರ ಇರ್ಬೇಕಾದ್ರೆ ಆ ರೀತಿ ಭಾಷಣ ಇಲ್ಲಿ ಚಿಂತಕರ ಚಾವಡಿ ಅಂತ ಯಾಕೆ ಹೇಳ್ಸ್ಕೊಳ್ಳೋದು ಅದನ್ನ ಅರ್ಥ ಮಾಡ್ಕೊಂಡ್ರೆ ಇಲ್ಲಿ ಏನು ಸಮಸ್ಯೆ ಇರೋದಿಲ್ಲ ಅದಕ್ಕೋಸ್ಕರ ಜವಾಬ್ದಾರಿ ಸ್ಥಾನದಲ್ಲಿ ಕೆಲಸ ಮಾಡ್ತೀವಿ ನೀವ್ ಹಿಂಗ್ ಮಾಡೋದು ಸರಿ ಅಂತ ಸರಿಯಲ್ಲ ಇದು ನಿಮ್ಗೆ ನೋಟ್ ಮಾಡ್ಕೊಳ್ಳಿ ಒಂದು ಒಂದು ಮಾತನ್ನ ಮಂತ್ರಿಗಳೇ ನೋಡಿ ಒಂದ್ ನಿಮಿಷ ನಾವೀ ಚಿ ಎಲ್ಲ ಅವರು ಈ ಒಂದು ಕಡತದ ಒಳಗಡೆ ಸೇರಿಸ್ಬಿಡದಿದ್ದಂತ ವಿಚಾರಗಳನ್ನ ಮಾತನಾಡಿದ್ರೆ ಮಾಡ ಪಾರ್ಲಿಮೆಂಟ್ ಆಗಿರು ಮಾತನಾಡ್ತಾರೆ ಅಂದ್ರೆ ಅದನ್ನ ಸ್ಟಾಪ್ ಮಾಡೋಂತ ಕೆಲಸ ನಾವು ಮಾಡ್ಬೋದು ಅದರ್ವೈಸ್ ಅವ್ರು ಮಾತನಾಡ ನೀವೇನು ಮಾಡಬೇಕು ನೀವು ಅದಕ್ಕೆ ಇರೋಂಥದ್ದು ಸಮರ್ಥವಾಗಿದ್ದೀರಿ ಆಡಳಿತ ಪಕ್ಷ ಅದಕ್ಕೆ ಸಮರ್ಥವಾಗಿ ಕೌಂಟರ್ ಮಾಡೋಕ್ಕೆ ಶಕ್ತಿ ಇದೆ ಆಗಿದ್ದಾಗ ಯಾಕೆ ಅದನ್ನ ಡಿಸ್ಟರ್ಬ್ ಮಾತನಾಡಲಿ ನೋಡಿ ವಿರೋಧ ಪಕ್ಷದವರು ಮಾತನಾಡೋಂಥದ್ದನ್ನು ಕೇಳಿ ಅದರಲ್ಲಿ ಏನಾದರೂ ಇದ್ರೆ ಪಾಯಿಂಟ್ ಆಫ್ ಆರ್ಡರ್ ತನ್ನಿ ನೋಡಿ ಹರಿಪ್ರಸಾದ್ ನೀವು ಪಾಯಿಂಟ್ ಆಫ್ ಆರ್ಡರ್ ತನ್ನಿ ಪಾಯಿಂಟ್ ಆಫ್ ಆರ್ಡರ್ ಒಳಗಡೆ ಇದೆ ಅಂದ್ರೆ ಅದನ್ನ ಅವ್ರಿಗೆ ಮಾತನಾಡೋದಕ್ಕೆ ಅವಕಾಶನ ಪಾಯಿಂಟ್ ಆಫ್ ಆರ್ಡರ್ ತರದಲ್ಲ ನೀವು ಕೇಳಿ ನಿಲ್ಲಿಸಿ ಅಂತ ಪಕ್ಷದ ನಾಯಕರು ಕೂತ್ಕೊಳ್ಳಿ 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 ನೀವು ಅಂತ ನೋಡಿ ನೀವುಗಳು ಅವ್ರು ಮಾತನಾಡ್ಬೇಕಾದ್ರೆ ಕೇಳ್ತಾ ಇದ್ದೀರಿ ನೋಟ್ ಮಾಡ್ಕೊಳ್ಳಿ ನೋಟ್ ಮಾಡ್ಕೊಳ್ಳಿ ಅದು ಕೌಂಟರ್ ಮಾಡಿ ಕೌಂಟರ್ ಮಾಡೋದು ಬೇಡ ಅಂತ ಯಾರು ಹೇಳೋದಿಲ್ಲ ಆದ್ರೆ ಮಾತನಾಡ ಅವ್ರಿಗೆ ಪೂರ್ಣ ಮಾಡೋದಕ್ಕೆ ಬಿಡಿ ಈಗೇನು ಅಂತ ಹೇಳಿದ್ರೆ ನಿಲುವಳಿ ಸೂಚನೆ ನೋಡಿ ಮಂತ್ರಿಗಳು ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು ನೀವು ಜವಾಬ್ದಾರಿ ಸ್ಥಾನದಲ್ಲಿರೋಸ್ ನಾಟ್ ರೈಟ್ ನೀವು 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 ಪ್ರತಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ ಆಗಲ್ಲ ಇದು ಮೇಲ್ಮನೆ ಈ ಒಂದು ನೀ ನಿಲುವಳಿ ಸೂಚನೆಗೆ ನೀವು ಸಹಿ ಮಾಡ್ಲಾ ನಿಮ್ಗೆಲ್ರಿಗೂ ಅವಕಾಶ ಕೊಡ್ತೀನಿ ನಿಮ್ಗಳಿಗೂ ಆಡಳಿತ ಪಕ್ಷದವರಿಗೂ ಖಂಡಿತವಾಗ್ಲು ಇದರಿಂದ ತಪ್ಪಿಸುವಂತ ಪ್ರಶ್ನೆ ಇಲ್ಲ ಆದ್ರೆ ನೀವು ಆಪೋಸಿಷನ್ ಲೀಡರ್ ಕೆಲಸ ಮಾಡಿದವರು ಸೊ ಮಾತನಾಡಬೇಕಾದ್ರೆ ಅದ್ರ ಬಗ್ಗೆ ಇಂಟರ್ಫಿಯರ್ ಆದ್ರೆ ಮೂಲಕ ವಿರೋಧ ಪಕ್ಷದ ನಾಯಕರಲ್ಲಿ ಮನವಿ ರೈಟ್ ಮಾಡಿ ನೀವು ಚರ್ಚೆ ಮಾಡುವಾಗ ಒಂದು ಸಂದೇಶ ಭಯದ ವಾತಾವರಣ ಸೃಷ್ಟಿ ಮಾಡಬೇಡಿ ಸಮಸ್ಯೆನ ಪರಿಹಾರ ಮಾಡ್ಲಿಕ್ಕೆ ಏನ್ ಹೇಳ್ಬೇಕು ಅದನ್ನ ಹೇಳಿ ಅದಕ್ಕೆ ನಾವು ಮಾತಾಡ್ತೀವಿ ओके मत ना